ಶ್ರೀ ಅನ್ನದಾನೇಶ್ವರ ಕಲ್ಯಾಣ ಮಂಟಪ ಆಯೋಜಿಸಿದ್ದ ಭಾರತೀಯ ಜನತಾ ಪಾರ್ಟಿ ಮುಂಡರಗಿ ಮಂಡಲ ಸದಸ್ಯ ತಾಲೂಕು ಅಭಿಯಾನ 2024 ಕಾರ್ಯಾಗಾರವನ್ನು ಮಾನ್ಯ ಶಿರಹಟ್ಟಿಯ ಶಾಸಕರಾದ ಡಾಕ್ಟರ್ ಚಂದ್ರು ಕೆ ಲಮಾಣಿಯವರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಅತಿ ಹೆಚ್ಚು ಸದಸ್ಯರನ್ನ ಹೊಂದಿರುವ ಭಾರತೀಯ ಜನತಾ ಪಕ್ಷದ ಸದಸ್ಯರಾಗುವ ಪ್ರಕ್ರಿಯೆ ಹಾಗೂ ಪಕ್ಷ ಸಂಘಟನೆಯಲ್ಲಿ ಈ ಅಭಿಯಾನದ ಮಹತ್ವದ ಕುರಿತು ಕಾರ್ಯಾಗಾರವನ್ನು ಉದ್ದೇಶಿಸಿ ಸಂದರ್ಭದಲ್ಲಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮುಂಡರಗಿ ಮಂಡಲದ ಅಧ್ಯಕ್ಷರಾದ ಹೇಮಗಿರೀಶ್ ಹಾವಿನಾಳ್, ಬಿಜೆಪಿಯ ಮುಖಂಡರಾದ ಕುಮಾರಸ್ವಾಮಿ ಹಿರೇಮಠ ಅವರು, ಜಿಲ್ಲಾ ಪ್ರಭಾರಿಗಳು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ನಗರ ಘಟಕದ ಅಧ್ಯಕ್ಷ, ಉಪಾಧ್ಯಕ್ಷರು, ಯುವ ಮೋರ್ಚಾ ಪದಾಧಿಕಾರಿಗಳು, ಶಕ್ತಿ ಕೇಂದ್ರದ ಪ್ರಮುಖರು, ಬೂತ್ ಮಟ್ಟದ ಅಧ್ಯಕ್ಷರು, ವಿವಿಧ ಮೋರ್ಚಾದ ಪ್ರಮುಖರು, ಚುನಾಯಿತ ಜನಪ್ರತಿನಿಧಿಗಳು, ಪಕ್ಷದ ಮುಖಂಡರು, ವಿವಿಧ ಗ್ರಾಮದ ಪಕ್ಷದ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮರಿಯಜ್ಜ ಎಂ, Rashtra Kranti News, ಮುಂಡರಗಿ.
ಚಂದ್ರು ಲಮಾಣಿಯವರು ನೆರವೇರಿಸ್ತಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ. ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂತ ಸನ್ಮಾನ್ಯ ಶ್ರೀ ಡಾಕ್ಟರ್ ಚಂದ್ರು ಲಮಾಣಿ, ಜನಪ್ರಿಯ ಶಾಸಕರು, ಶಿರಹಟ್ಟಿ ಮತಕ್ಷೇತ್ರ, ಇವರು ಈ ಕಾರ್ಯಕ್ರಮ
ಹಿಂದೊಮ್ಮೆ ತಾವು ಮಾಡಿದ್ವಿ. ಬಹಳಷ್ಟು ಸದಸ್ಯರು ಸಹಿತ ತಾವೆಲ್ಲ ಹಿರಿಯ ಮುಖಂಡರು ಅದರಲ್ಲಿ ಭಾಗವಹಿಸಿ ಹಿಂದೆ ನಡೆದಂತ ಸದಸ್ಯತ್ವ ಅಭಿಯಾನವನ್ನು ತಾವೆಲ್ಲ ಅದ್ಭುತವಾಗಿ ಆ ಕಾರ್ಯವನ್ನು ನಿರ್ವಹಿಸಿದ್ವಿ. ಬಟ್ ನಾಳೆ 2ನೇ ತಾರೀಕು ನಡೆಯುವಂತ ಸದಸ್ಯತ್ವ ಅಭಿಯಾನವನ್ನು 4 ವರ್ಷದ ನಂತರ ಈ ಅಭಿಯಾನ ಮತ್ತೊಂದು ಬಾರಿ ಭಾರತೀಯ ಜನತಾ ಪಾರ್ಟಿಯಿಂದ ನಡೀತಾ ಇದೆ. ಈ ಅಭಿಯಾನವನ್ನು ಎರಡು ರೀತಿಯ, ಒಂದು ಏನು ಪದಾಧಿಕಾರಿಗಳು ಯಾವ ಗ್ರೂಪ್ ಅಲ್ಲಿ ಯಾವ ಊರಲ್ಲಿ ಹೋಗ್ಬೇಕನ್ನೋದು ಸಹಿತ ಹೇಳ್ತಾರೆ. ಜೊತೆಯಲ್ಲಿ ಮಂಡಲದ ಏನು ಮುಖಂಡರಾದ ಅವರಿಗೂ ಸಹಿತ ಪ್ರಮುಖರಾಗಿ ವಹಿಸುವಂತ ಜವಾಬ್ದಾರಿಯನ್ನು ಸಹಿತ ಮಾಡ್ತಾರೆ. ಸದಸ್ಯತ್ವ ಅಭಿಯಾನವನ್ನ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹಿಂದೆ ಮೊಬೈಲ್ ನಂಬರ್ ಅನ್ನು ಕೊಟ್ಟಿದ್ವಿ. ಮೊಬೈಲ್ ಮಿಸ್ ಕಾಲ್ ಕೊಡೋದ್ರ ಮುಖಾಂತರ ಅದರಿಂದ ಮೆಸೇಜ್ ಬಂದ ಮೇಲೆ
2024 880000.
2024 ಈ ಒಂದು ನಂಬರ್ಗೆ ಮಿಸ್ ಕಾಲ್ ನೀಡುವ ಮುಖಾಂತರವಾಗಿ ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವವನ್ನ ಪಡೆದುಕೊಂಡು ಅವರು ಕೊಡ್ತಕ್ಕಂಥ ಮೆಸೇಜ್ ಲಿಂಕ್ ಬರುತ್ತೆ. ಆ ಲಿಂಕ್ ನಲ್ಲಿ ತಮ್ಮ ಸ್ವವಿವರವನ್ನ ಮಾಹಿತಿಯನ್ನ ತುಂಬಿದರೆ ಮತ್ತೆ ನೀವು ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವವನ್ನ ಪಡೆದು.